ಇಲ್ಲ ನೋಡ್ರಿ ವಾ, ನೀವು ಏನಂದ್ರೆ ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಾ ಹೇಳಿಲ್ರಿ ನಿಮ್ಗೆ ಒಂದ ಮಾತ. ಇಲ್ಲಡ್ರಿ, ನನ್ನ ಮಗಳಂದ್ರು ದೀಪಾನ, ಏನ ದೀಪಾ ಅಂದ್ರು ನನ್ನ ಮಗಳ. ನೀವು ಅದ್ರ ಬಗ್ಗೆ ಏನೂ ವಿಚಾರ ಮಾಡಕ್ ಹೋಗ್ಬೇಡ್ರಿ ವಾ. ಹಾಂ, ನನ್ನ ಮಗಳು ನಮ್ಮ ಮನೆಗೆ ಕರ್ಕೊಂಡು ಹೊಂಟೇನಿ. ಏನ ನಿಮ್ಮ ಮಗಳಲ್ಲ ಆಕಿ, ನನ್ನ ಉಳಿದಾಗ ಹಾಕಿರಿ ನನ್ನ ಮಗಳು ಅಷ್ಟೇ ರೀ ವಾ, ಅಷ್ಟೇ. ನಾನು ಹೇಳೇ ಬಿಟ್ಟಿಲ್ಲ, ನಿಮ್ಮ ಮುಡಿಯದಾಗ ಹಾಕೇನಿ ನನ್ನ ಮಗಳು ಹುಷಾರಂತಂದು. ಹೋಗ್ಬರ್ರಿ ವಾ, ಬಿಸಿಲು ಏರಿಕೆ ಆಕತಿ, ಹೋಗ್ಬರ್ರಿ. ದೀಪಾ ಇಲ್ಲಡೆವ, ಅಳೋದು ಕರಿದು ಮಾಡಬೇಡಲ್ಲೇ.
ಹೇ ನೀವು ಇಲ್ಲರಿ, ಹಿಂಗ ಅಳುದು ಕರೀದು ಮಾಡಿದ್ರಿ ಹೆಂಗ್ರಿ ವಾ? ಎಲ್ಲಾರ ಹೊಂಟ್ರಿ ನೀವು ಹರ್ದಾರಿ ದೂರ? ಹಾಂ, ನಮ್ಮೂರಿಗೆ ನಿಮ್ಮೂರಿಗೆ ಏಟ್ರಿ ನಾಲ್ಕು ಕಿಲೋಮೀಟರ್. ಹಾಂ, ಹತ್ತು ಮಿನಿಟ್ನಾಗ ಇಲ್ಲಿ ಇರ್ತೀರಿ, ಹತ್ತು ಮಿನಿಟ್ನಾಗ ಅಲ್ಲಿ ಇರ್ತೀರಿ. ಅದಕ್ಕೂ ಅಳ್ಕೊಂತ ಕುಂದ್ರದನ್ರಿ ವಾ.
ನಿಧಿ, ಈ ಹೋತ್ ಮರಿ ನೋಡಿದ್ರ ನನಗ ಒಂಥರ ವಿಚಿತ್ರ ಅನ್ಸತಿ. ಅಲ್ಲ, ಹೆಂಡತಿ ನೋಡಿದ್ರ ಅಷ್ಟೇ ಎತ್ತರ, ಗಂಡ ನೋಡಿದ್ರ ಈಟ ಈಟ ಹೋತ್ ಮರಿ. ಹಾ, ಅಲ್ಲ ಅಷ್ಟು ಎತ್ತರ ಅನ್ನಕಿ ನೀ ಹೆಂಗ್ ಮಾಡ್ಕೊಂಡಿದ್ದಾನ ಅಂತ ನಾನು. ನಂಗೂ ಭಾಳ ಸಲ ಅನ್ಸತ್ರಿ ಆಂಟಿ. ಆಂಟಿ ಕೇಳೇನ್ರಿ, ಕಾಕಾರ ನೀ ಯಾಕ ಮದ್ವೆ ಮಾಡ್ಕೊಳ್ಳೋ ಮುಂದೆ ಇಷ್ಟು ಎತ್ತರನಾರ ಅಂಟಿಯರ್ನ ಹುಡುಕಿ ಮದ್ವೆ ಆದ್ರಿ ಅಂತಂದು. ಸುಮ್ ಕುಂದ್ರ ನನ್ನವ್ವ, ಮತ್ತೆ ದಿನ ಅಂತಾರಲ್ಲ ಕರ್ಮರ್ ತೊಗೊಂಡ್ ಮೇಲೆ ಹತ್ಬೇಕ ನೀನು ಅವ್ರು ನಮಗೆ. ಸುಮ್ ಕುಂದ್ರ ಹೊಂಟ ಏಳು ಕರ್ಮದಿದಿ ಅಂದ್ರು ಏನ ಅನ್ನಲಿ ನಶೀಬ್ ತೆರಿತಿ ನಿಮ್ಮದ. ಮತ್ತೇನು ತಿನ್ನೇನೈತಿ ಓಟು ನಿಂದ ಏನು ರಾಜ್ಯಭಾರ. ಅಯ್ಯಯ್ಯೋ ಅಂಟಿ, ಹೊಂಟ್ರಿ ನೀವು. ಹಾಂ, ನನ್ನ ರಾಜ್ಯಭಾರನ ರೀ, ನನ್ನ ರಾಜ್ಯಭಾರ ಮಾಡಕ್ಕೆ ಸತ್ರು ಬಿಡುದಿಲ್ರಿ ಅವ್ರು. ಹಾಂ, ಅಲ್ಲೇ ಕುತ್ಕೊಂಡಾದ್ರು ಅಲ್ಲೇ ಫೋನ್ಯಾಗ ಪಿನ್ ಇಡೋಷ್ಟು ತಾಕತ್ತೈತ್ರಿ ಈಕಿಗೆ. ಹಾಂ, ಹೊಂದಿಕೆ ಹಂಗೆ ಸುಮ್ ಕುಂದ್ರ ಅದ ಫೋನ್ಯಾಗ. ಇಲ್ಲೇ ಇದ್ರ ಬದ್ರದ ಕಾವ ಬ್ಯಾರೇನ, ಫೋನ್ಯಾಗೆಲ್ಲ ಹೊಂದಿಕೆ ಆಗೋದಿಲ್ಲ ನೋಡಂತಿ ಬೇಕಾರೆ ನೀನು. ನಮ್ಮ ಕಲ್ಲವಟ್ಟಿ ಏನು ಹೇಳಿದ್ರ ಅನ್ನ ಇನ್ನು ಬೇಕಾದ್ರೆ ಮನ್ಯಾಗ ನೋಡಿ ನೀ ಎಷ್ಟು ಸಮಾಧಾನ ಶಾಂತಿ ಇರ್ತದ ಅಂತ ಹೇಳಿ. ಅಂಟಿ ನೀವು ಅಂದಂಗೆ ಏನ್ರ ಆತಂದ್ರಿ ನಮ್ಮ ಮನೆಗೆ ಬಂದಾಗ ನಿಮ್ಗೊಂದು ಕಪ್ ಚಾ ಹೆಚ್ಚಿಗಿರಿ. ಚಾ ಹೆಚ್ಚಿಗೆ ಕೊಡಕ್ಕೆ ನೀನು ಏನೋ ಊರುಂಟು ಸುಗರ್ ತೊಗೊಂಡು ಮ್ಯಾಗ ಹೋಗಂದೆ ನನಗೆ. ಬಂದಾಗ ಒಂದಿಟ್ಟು ಏನ್ರ ತಿನಿಸ್ ಮಾಡಿ ಹಚ್ಚು ಸಾಕು.
ಏ ಆಂಟಿ, ಸುಮ್ಮನಿರ್ರಿ ಆಂಟಿ. ಇಷ್ಟೆಲ್ಲ ಗದ್ದಲ್ದಾಗು ನಮ್ಮ ಅತ್ತಿ ಕಿವಿ ಈ ಕಡೆ ಇರ್ತಾವ್ರಿ. ಆಮ್ಯಾಗ ಮತ್ತೆ ಅದನ್ನ ಒಮ್ಮೆ ಆಡಿ ಹೆಂಗೆ ಸಕಿದ ಆಡ್ರಿ ಆಕಿ. ಸುಮ್ ಕುಂದ್ರಿ, ನಾ ಎಲ್ಲ ಆಮ್ಯಾಗ ವಿಚಾರ ಮಾಡ್ತೇನೆ ನಿಮ್ದು.
ಬರ್ತೇನೆ ಬೇವ, ನಾನು ಬರ್ತೇನೆ. ಇನ್ನೇನೆಲ್ಲಾರು ಬರು ಹೊತ್ತಾತ. ಛೇ, ನಮ್ಮವ್ವ ಅವ್ರ ಮಾತು ಇವ್ರ ಮಾತು ಕೇಳಿ ಏನೇನೋ ಮಾಡಾಕ ಹೋಗಿ ಏನೇನೋ ಮಾಡಿ ಎಲ್ಲ ಕುಡಿ ಕುತ್ತಿಗೆ ಬಂತಂದ್ರೆ ಏನ್ ಮಾಡೋದು ಅಂತೇನೆ ನಾನು. ಸೌಮ್ಯ ಬಂತು ಬೇ ಗಾಡಿ ಇಲ್ಲ ಬಂದ್ರೆ ಎಲ್ಲಾರು ಸಜ್ಜು ಮಾಡ್ಕೊಂಡಿಲ್ಲ ಹೊಸ ಸಸಿನ ಮನೆಗೆ ತುಂಬಿಸ್ಕೊಳಕ. ಹೋಗ ಬೇ ಹೋಗ, ಮತ್ತಿನ ನಾ ಎಲ್ಲ ಮನಿ ತುಂಬಿಸ್ಕೊಳಕ್ ಹೋದೆ. ನೀ ಮಾಡಿದ್ದು ನೀ ಮಾಡಿದ್ ನಿನಗರ ಸರಿ ಕಾಣ್ತದನ್ ಬೇವ. ಇಲ್ಲ, ಈಗೇನ್ ಹೆಚ್ಚಿನ ಮಾತಾಡೋದು ಬೇಡ. ಏನ ನಿನಗ ಅರ್ಥ ಆಗೋದಿಲ್ಲ ಇದು. ಏನ ನಾ ಎಲ್ಲ ಅರ್ಥ ಮಾಡ್ಕೊಂಡನ ಎಲ್ಲ ಇದು ನಾನು ಬೋಷನ ಇಲ್ಲಿ ಮಠ ಕರ್ಕೊಂಡು ಬಂದಿದ್ದಿನ. ಏನ ಇಲ್ಲಿ ಮಠ ಬಂದು ಹಿಂದಕ್ಕೆ ತೆಗಿ ಮಾತಾ ಇಲ್ಲ. ಏನ ಸುಮ್ಮನೆ ಮುನ್ನಡೆ ಆರತಿ ಮಾಡಿ ಒಳಗೆ ತುಂಬಿಸ್ಕೋಕಿನ. ಯವ್ವ ಹೋಗ್ಬೆ.
ನಂದು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇವ ನೀನು. ನಾಯಿ ಹೆಂಗಾಕಿನ ಮನಿಗೆ ತುಂಬಿಸ್ಕೊಲಿ. ನೀನು ಹುಚ್ಚಿ, ಹುಲ್ಲೂರ್ ಹುಚ್ಚಿ, ಇಷ್ಟೆಲ್ಲ ಮಾಡಾಕತ್ತಿದ್ ಯಾರ ಸಲುವಾಗಿ? ನಿನ್ನ ಸಲುವಾಗಿ. ನೀನು ಚಂದಾಗಿರ್ಲಿ ಅಂತ ಹೇಳಿ ಇಷ್ಟೆಲ್ಲ ನಾ ಮಾಡಾಕತ್ತಿದ್ದ. ಏನ ನಾವ್ ಒಬ್ಬಾಕೆಲ್ಲ, ಎಲ್ಲಾರು ಸೇರಿ ಇಷ್ಟು ಬಡ್ದಾಡಕತ್ತೀವಿ, ಎಲ್ಲಾರು ಇದಕ್ಕೆ ಬಡ್ದಾಡಕತ್ತಿದ್ದ ಎದ್ರ ಸಲುವಾಗಿ? ನಿನ್ನ ಸಲುವಾಗಿ. ಅರ್ಥ ಮಾಡ್ಕೋ. ಏನ ಇದೆಲ್ಲ ಏನ್ ಬಾ ದಿವ್ಸ ನಡೀತೈತಾನೆ? ನಡೀತೈತಂತ ಮಾಡಿದಿ? ಸ್ವಲ್ಪ ದಿವ್ಸ ಅಷ್ಟ. ಆ ಸ್ವಲ್ಪ ದಿವ್ಸ ಏನ ಹಲ್ಲಾಗ ನ್ಯಾಲ್ಗೆ ಇಟ್ಕೊಂಡು ಜೀವನ ಮಾಡಕ್ ಕಲ್ಕೊ ನೀನು. ಏನ್ ಹೇಳಕತ್ತೆ ನಾನು? ಮುಂದೆ ನೀ ಚಂದಾಗಿರ್ಬೇಕಂದಿ. ಈಗ ಬಾಯಿ ಮುಚ್ಕೊಂಡು ಗಪ್ಪ ಚುಪ್. ಏನ್ ಹೇಳಾಕತ್ತೆ ನಾನು? ಮುಗಿದ ಹಲ್ಲು ಮುಚ್ಚಿದ ಬಾಯಿ, ಇದನ್ನ ಯಾರ ಮುಂದೆ ಏನು ತೆಗಿಯೋಂಗಿಲ್ಲ ಬಾಯಿ. ಏನ ಅದ್ರ ಸಲುವಾಗಿ ಅಲ್ಲನ, ಅದ್ರ ಸಲುವಾಗಿ ಅಲ್ಲನ ನಾವು ಮನಿ ಮಠ ಎಲ್ಲಾ ಬಿಟ್ಟು, ಅಷ್ಟೆಲ್ಲ ಆಸ್ತಿ ಬಿಟ್ಟು, ದೂರ ಊರ್ ಬಿಟ್ಟು, ಇದ್ಯಾವುದು ಪರಿಚಯ ಇಲ್ಲಾರ್ದ ಊರಿಗೆ ಬಂದು ಮನಿ ಕಟ್ಕೊಂಡು ಇಲ್ಲಿ ಜೀವನ ಮಾಡಾಕತ್ತಿದ್ದ. ಹಾ, ಯಾವಾದ್ರೂ ನನ್ನ ಮನಸ್ಸು ಒಡೆದು ಹೋಗತ್ತಿ ಬೇವ. ಆಕಿನ ಮನಿ ಹೆಂಗ್ ತುಂಬಿಸ್ಕೊಲಿ ನಾನು? ತುಂಬಿಸ್ಕೋಬೇಕ, ತುಂಬಿಸ್ಕೋಬೇಕಂದ್ರ ತುಂಬಿಸ್ಕೋಬೇಕ. ಏನ ಹ್ಮ್ ನಿನ್ನ ಮನಸ್ಸ ಇಷ್ಟು ಒಡೆದು ಚೂರ್ ಆಗಾಕತ್ತಂದ್ರ ನನ್ನ ಮನಸ್ಸು ಎಷ್ಟು ಒಡೆದು ಚೂರ್ ಆಗಾಕತ್ತಿಲ್ಲ. ಎಲ್ಲಾ ದುಃಖನು ಅಮ್ಮಳಿಸಿಟ್ಕೊಂಡನ್ಲಿ ನಾನು, ಅಮ್ಮಳಿಸಿಟ್ಕೊಂಡನಿ ಸಂಕಟಕ್ಕ. ಏನ ಹ್ಮ್ ಮತ್ತೇನ ನಿನ್ನ ಮನಸ್ಸು ನನ್ನ ಮನಸ್ಸು ಬಿಡ ಹೋಗ್ಲಿ. ಏನ ನಮ್ಮಿಬ್ಬರಿಗಿಂತ ರಾಹುಲಾರ ಮನಸ್ಸು ಏನಾಗೈತೆ ಅನ್ನೋದು ವಿಚಾರ ತಗೊಂಡಿ ನೀನು? ವಿಚಾರ ತಗೊಂಡಿದಿ? ಅವ್ರ ಮನಸ್ಸು ಇದ್ರಕ್ಕಿಂತನೂ ಒಡೆದು ಏನ ಪಾಪ. ಏನ ನಮ್ಮ ಸಲುವಾಗಿ ಇಷ್ಟೆಲ್ಲ ಬಡಾಡಕತ್ತಾರ ಅವರು. ಇಲ್ಲ ಬಾರ್ದು ಗಿಲ್ಲ ಕೆತ್ತಿ ಮಾಡ್ಬೇಡ, ಸರಳಾಗಿ ಆಕಿನ ಮನಿ ತುಂಬಿಸ್ಕೋ. ನೀ ಏನ್ರ ಯಾಕೆ ಮಾಡ್ಕೋ, ನನಗ್ ಮಾತ್ರ ಆ ಕೆಲಸ ಆಗೋದಿಲ್ಲ. ನೀನೇ ಬೇಕಾದ್ರೆ ತುಂಬ್ಕೋ. ಏಯ್ ಏ ಸೌಮ್ಯ, ಈ ಹುಚ್ಚ ಹುಡುಗಿಗೆ ಏನು ಇದು? ಇದ್ರ ಸಲುವಾಗಿ ಇಷ್ಟೆಲ್ಲ ಬಡದಾಡಿ ಸಹಾಯಕತ್ತೇವೆ ನಾವು ಮನಿ ಮಂದೆಲ್ಲ. ಅರ್ಥ ಆಗೋಲ್ಲ ಇದಕ್ಕಂತ ನಾನು. ಅತ್ತಿಯರ, ಮನಿ ಏನೋ ಇಷ್ಟೆಲ್ಲ ಸಿಂಗಾರ ಆಗೈತಿ, ಎಲ್ಲ ಚಲೋ ಆಗೈತಿ, ಆದ್ರೂ ಒಬ್ರು ಕಾಣ್ಸಾತಿಲ್ರಿ ಮನ್ಯಾಗ. ಮದ್ವಿಗೂ ನಿಮ್ ಕಡೆ ಭಾಳ ಜನ ಬಂದಿದ್ದಿಲ್ರಿ, ಮನ್ಯಾಗನು ಸದ್ಯಕ್ಕೆ ಯಾರೂ ಇಲ್ಲ. ಅಂದ್ರ ನಾ ಮೊದ್ಲೇ ಹೇಳನಲ್ವಾ, ನಾವು ದೂರದ ಮಂದಿ, ಇಲ್ಲೇ ಹಳ್ಳಿದು ಎಲ್ಲ ವಾತಾವರಣ ಸಲುವಾಗಿ ಇಲ್ಲಿ ಬಂದು ಉಳ್ದೇವಿ. ನಮ್ಮ ಮಂದಿ ಪಂದೆಲ್ಲ ಆ ಕಡೆ ದೂರದಾರ್ಬಿ, ಹಂಗಾಗಿ ದೂರ ಬರದಾರಕತ್ತಲ್ಲ, ಯಾರು ಬರಾಕ ಇದನ್ನ ಮಾಡ್ಕೊಂತಾರ. ಮತ್ತ ಇನ್ನು ನೀವಿಬ್ರು ಕೂಡಿ ಬೆಂಗಳೂರಿಗೆ ಹೋಗಿ ಉಳಿದ್ರೆ ಅಂತ ಮುಗ್ದ ಹೋತ. ನಾನು ನನ್ನ ಗಂಡ ಅಷ್ಟೇ ಇಲ್ಲಿ ಹಳ್ಳ್ಯಾಗ. ಅದು ಬಿಡ ಹೋಲಿ, ಹಾ ಒಳಗ್ ನಡಿವಾ ನೀನು. ಹಂಗಲ್ರಿ ಅತ್ತಿಯರ, ಎಷ್ಟು ದೂರ ಆದ್ರೂ ಬರು ಮಂದಿ ಬರಾಕ ಬೇಕಲ್ರಿ. ಹಂಗಲ್ವಾ ಅದು, ಹಂಗಲ್ಲ. ಏನ್ ಹೇಳಿ ವಾಯಿಗಿಕ್ಕಿಗೆ ನಾನು ಏನ್ ಹೇಳಿ ಅಂತ ನಾನು ಹಂಗಲ್ವಾ ದೀಪ, ಅಂದ್ರ ನಮ್ಮ ಮಂದಿ ಬಳಗ ಎಲ್ಲ ಭಾಳ ಇಲ್ವೇ. ಆ ಕಡೆ ನಮ್ಮ ಆಸ್ತಿ ಎಲ್ಲಿ ನೋಡು, ಅಲ್ಲಿ ಐತಿ. ಇಲ್ಲಿ ಬಂದು ಈಗ ಹೊಸ್ದಾಗಿ ಮೆಟ್ಟೂರೇವಲ್ಲ ನಾವು, ಇಲ್ಲಿ ಯಾರು ನಮ್ಗೆ ಅಷ್ಟು ಪರಿಚಯ ಇಲ್ಲ ಏನಿಲ್ಲ. ಆ ಮಂದ್ಯಾಗ ಬಂದಿದ್ರ ಗದ್ದಲಾಗ ನಿನಗ ಬಗೆಯ ಲೆಕ್ಕತ್ತಿಲ್ಲದ ಇವ್ರ ಇವ್ರ ಅನ್ನೋದು. ಎಲ್ಲಾರು ಅಕ್ಕಿ ಕಾಳಿಗೆ ಬಂದು ಅಕ್ಕಿ ಕಾಳು ಅಷ್ಟ ಹಾಕೋಗ್ಯಾರ. ಹಾ, ನಮ್ಮ ಕಡೆ ಏನು ನಾನು ನನಗೂ ಯಾರು ಆಗ್ತಂಗ್ಯಾರಿಲ್ಲ, ನಮ್ಮ ಮನೆಯವ್ರಿಗೂ ಯಾರು ಅಂತಂಬ್ರಿಲ್ಲ. ಹಾ, ಹಂಗಾಗಿ ನಮ್ದು ಮಂದಿ ಬಳಗ ಕಡಿಮೆ ಐತ್ವಾ. ಆಸ ಈ ಮಂದ್ಯ ಬಂದು ಅಕ್ಕಿ ಕಾಳು ಅಷ್ಟು ಹಾಕಿ ಹೋಗ್ಯಾರ. ಇನ್ನು ಇಲ್ಲೇ ವಸ್ತಿ ಉಳ್ಕೊಳಕ ಹಳ್ಳಿ ವಾತಾವರಣ ಅವ್ರಿಗೆ ಹೊಂದುದಿಲ್ ಬೇ, ಅದಕ್ಕೆ ಹಳ್ಳಿ ಊರ್ಗ ಆದ್ರ ಅವ್ರು. ಹೌದನ್ರಿ, ಇರ್ಲಿ ಬಿಡ್ರಿ, ನೀ ಹೋಗ್ವಾ, ಹೋಗ್ ಕೋಲ್ಯಾಗ ಹೋಗಿ ಒಂದಿಟ್ಟು ರೆಸ್ಟ್ ಮಾಡ. ಅಲ್ಲಿಂದ ಇಲ್ಲಿ ಮಠ ನಿದ್ದಿನೂ ಗೆಟ್ಟಿ ನೀನು ಮದಿ ಪದಿ ಅಂತಂದು ಅವ ಹೋಗಿ ಒಂದಿಟ್ಟು ಕೈ ಕಾಮರ್ ತಕೊಂಡು ಆರಾಮ್ ತಗೋ, ನಾ ಎಲ್ಲ ನಾಷ್ಟ ಮಾಡ್ಕೊಂಬರ್ತಾನಂತ. ಯವ್ವ ನಮ್ಮತ್ತೆ ಎಷ್ಟು ಚಲೋ ಅದ, ಹೋಗ್ರಿ ಅಷ್ಟು ತಗೊಂಡು ಮಕ್ಕೋಬೇಕಂತ ಆಕಿನ ನಾಷ್ಟ ಮಾಡ್ಕೊಂಡು ಬರ್ತಾಳಂತ. ನಮ್ಮವ್ವ ನಮ್ಮ ಮೊಯ್ನಿಗಳು ಹೊಸದಾಗಿ ಮದುವೆ ಆಗ್ತಂತ ಬಂದ ಕೂಡಲೇ ಸೀದಾ ಅಡಿಗೆ ಮನೆಗೆ ಚಾಕ ದಬ್ಬಿದ್ಲು. ಒಂದು ಕಪ್ ಚಾ ಸತೇಕ ಅವ್ರ ಮಾಡ್ಕೊಡು ಮಟಾನು ಬಿಟ್ಟಿದ್ದಿಲ್ಲ. ಪುಣ್ಯಕ್ಕ ಅದೇನೋ ಅಂತಾರಲ್ಲ, ಮಾಡಿದ ಕರ್ಮ ಹೊಳೆ ಹೊಳ್ತಂತಾರ. ಆದ್ರೆ ನನಗಂತೂ ಏನೂ ಹೊಳ್ಳಂಗಿಲ್ಲ ಅನಿಸ್ತೈತಿ. ಯಾಕಂದ್ರೆ ಇಷ್ಟು ಚಲೋ ಅತ್ತಿ, ಇಷ್ಟು ಚಲೋ ಮಾವ, ಇಷ್ಟು ಚಲೋ ಗಂಡ. ಅವ್ವ ಅತ್ತಿಯರ ಇವ್ರು ಯಾರ್ರಿ? ಸೌಮ್ಯ ಯಾಕವ ಮಕ್ಕೋಬೇಕಿಲ್ಲ ನಿನಗ? ಸುಸ್ತಾಗೈತಿ, ವಾಂತಿಗೈತಿ ಅನ್ನಕತೈತಿ, ಮಕ್ಕೋಬೇಕಿಲ್ಲ? ನನ್ನ ಮಗಳ ಬೇಕದ ಅಂತ ಹೇಳಿದ್ನಲ್ವಾ ದೀಪಾ, ಈಕಿನ ಸೌಮ್ಯ ಅಂತ ಹೇಳಿ. ಅಂದ್ರ ನೀ ಅನು ಅನ್ಬೋದ ಏನು ಮದಿಗೆ ಬಂದೇ ಇಲ್ಲ ಅಂತಂದ. ಅಂದ್ರ ಆಕಿಗೆ ಒಂದ್ ಸ್ವಲ್ಪ ಆರೋಗ್ಯದಾಗ ಹೆಚ್ಚು ಕಮ್ಮಿ ಐತಿ, ಡಾಕ್ಟರ್ ರೆಸ್ಟ್ ಮಾಡಂದಿದ್ರು ಆಕಿಗೆ. ಹಂಗಾಗಿ ಆಕಿ ಎಲ್ಲಿ ಏನು ಫಂಕ್ಷನಿಗೆ ನಾವು ಕರ್ಕೊಂಡು ಬರೋದಿಲ್ವ ಆಕಿನ. ಹೌದ್ರಿ, ಆದ್ರೂ ಮನಿ ಮದ್ವಿಗೂ ಬರ್ಲಿಲ್ಲ ಇವರು. ಕೊನೆ ಪಕ್ಷ ಏನ್ ದೂರದಾರಿಲ್ಲ, ಬಂದು ಒಂದು ಫೋಟೋನ ತೆಗೆಸ್ಕೋಬೋದಿತ್ತಲ್ಲ. ಅಂಥದ್ದೇನು ಜರೂರತ್ತಿಲ್ಲ ನನಗೆ, ನಿನ್ ಕೂಡ ಫೋಟೋ ನಿಂತು ತೆಗೆಸ್ಕೊಳ್ಳೋಂಥದ್ದು. ಏನು ಏನು ತಿಳ್ಕೊಬೇಡವ, ಆಕೆ ಹಂಗ ಮಾತಾಡೋದು. ನಾ ಹೇಳಿದ್ನಲ್ಲ ಒಂದ್ ಸ್ವಲ್ಪ ಆಕಿಗೆ ಮೈಯಾಗ ಆರಾಮಿಲ್ಲ ಅಂತಂದೆ, ನಾ ಹೇಳ್ತೇನಂತ ಏನಾಗೈತೆ ಅಂತಂದೆ. ಹಾ, ನೀ ಹೋಗಿ ಒಳಗು ಒಳಗೋಗಿ ಹೇಳ್ತಾನ. ಹಾ ರೀ, ಎಷ್ಟಿದ್ದ ನೋಡಿ ಎಷ್ಟು ಸೊಕ್ಕಿದ್ದಿದ್ದು ನನ್ ಕೂಡ ಏನು ಫೋಟೋ ತೆಗ್ಸ್ಕೊ ಹರ್ಕತ್ತೇನಿಲ್ಲ ಅಂತಂದು. ಹಾ, ಈ ಮನ್ಯಾಗ ಆರಾಮಿಲ್ಲ ಅಂತ ಬಿದ್ದಿ ಎಲ್ಲ ಬಂದ. ಹ್ಮ್, ಹೋಗ್ಬೇಕು ನಿನ್ನ ಮನೆ ಎಲ್ಲೈತಲ್ಲ ಹೋಗು, ಮತ್ತೆ ನನ್ನ ಭಯ ಚಲೋ ಬರ್ತಾವ. ನನ್ನ ಜೊತೆಗೆ ಫೋಟೋ ತೆಗ್ಸ್ಕೊ ಅಂತ ಅವಶ್ಯಕತೆ ಅನಿವಾರ್ಯತೆ ನಿನಗಿಲ್ಲ ಅಂದ್ರ ಇಲ್ಲಿ ನಿನ್ನ ಇಟ್ಕೊಳ್ಳುವಂತ ನನ್ನ ಮನ್ಯಾಗ ನಿನ್ನ ಇಟ್ಕೊಳ್ಳುವಂತ ಅವಶ್ಯಕತೆ ಅನಿವಾರ್ಯತೆ ನನಗೂ ಇಲ್ಲ.
ಅಮ್ಮ, ನಾನು ನನಗೆ ಯಾಕೋ ಭಾಳ ಸುಸ್ತಾಗೈತಿ, ನಾನು ಹೋಗಿ ರೆಸ್ಟ್ ಮಾಡ್ತೇನೆ ಅಂತ್ರಿ.
ಹ್ಞೂನ್ಪ, ಹೋಗೋಗ್, ನಿನಗೂ ಭಾಳ ಸುಸ್ತಾಗೈತಿ, ಹೋಗಿ ರೆಸ್ಟ್ ಮಾಡಿ. ಹೋಗ್ ಹೋಗ, ಎಲ್ಲ ನೀ ಅನ್ಕೊಂಡಂಗ ಆತಲ್ಲ, ಬಾ ಖುಷಿಯಾಗಿರ್ಬೇಕಲ್ಲ ಈಗ ನಿನಗ, ಬಾ ಖುಷಿಯಾಗಿರ್ಬೇಕ. ಹ್ಮ್, ಹೋಗ್ ಹೋಗ. ಏನ ನಿನ್ ಹೆಂಡತಿ ರೆಸ್ಟ್ ತಗೊಳಕತ್ತಾಳ, ನೀನು ಹೋಗಿ ರೆಸ್ಟ್ ತಗೋಕಿನ್ ಜೊತೆಗೆ. ಇಲ್ಲಡಪ್ಪ, ಆಕಿ ಮಾತಿಗೆ ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ, ನೀ ಹೋಗ್ಪಾ, ಹೋಗ್ ಮಕ್ಕ ಹೋಗ್ ನೀ ಹೇಳ್ತಾನ. ಇಲ್ಲೋಡ, ನಿನಗಿರೋ ಹಂಗಾದ್ರ ಇರ ಇಲ್ಲ, ಇಲ್ಲ ಸರಳಗೆ ಬೆಂಗಳೂರಿಗೆ ಹೋಗ್ನಿ. ಏನು ಹೇಳಕತ್ತಲ್ಲ, ಇಲ್ಲಿ ಇರುವಂತ ಹರ್ಕತ್ತಿಲ್ಲ ನೀನು. ಏನ ಇಲ್ಲ ಬಾರ್ದು ಗಿಲ್ಲ ಕೆತ್ತಿ ಮಾಡೋ ಹಂಗಿದ್ರೆ ಇಲ್ಲಿ ಇರಂಗಿಲ್ಲ ನೀನು. ಹೋಗಿ ಹೇಳ್ತಾನ. ಹಾ, ನನ್ ಕಳಿಸಿ ನನ್ ಕಳಿಸಿ ಎಲ್ಲ ಎಲ್ಲ ಹಾಳು ಮಾಡ್ಬೇಕಂತ ತಯಾರಾಗಿ ನಿಂತಿರಲ್ಲ ನೀವೆಲ್ಲಾರು ಸೇರಿ. ನಾ ಇರೋದ ಬಗ್ಗೆ ತ್ರಾಸ ಆಗಾಕತ್ತದಲ್ಲಿ ಇಲ್ಲಿ. ಆದ್ರೆ ಇಲ್ಲೇ ಇರ್ತೇನೆ ನಾನು, ಇಲ್ಲೇ ಇರ್ತೇನೆ ನಾನು. ಮತ್ತಿನ ನೋಡ್ತೇನೆ ಅದೇನಕ್ಕೈತೆ ನನಗಂತೇಳಿ.
ಹೇ ಸೌಮ್ಯ, ಹುಚ್ಚನ ಶಾಣೆಕಿವಾ ನೀನು? ಹಾ, ನಿನ್ನ ಮ್ಯಾಗ ನಮಗೆ ಪ್ರೀತಿ ಇಲ್ಲನ? ಹಾ, ನಿನ್ನ ಮ್ಯಾಗ ನಮಗೆ ಪ್ರೀತಿ ಇಲ್ಲ?
ಗೊತ್ತಪ್ಪ ಗೊತ್ತು, ಪ್ರೀತಿ ಇದ್ದಿದ್ದಕ್ಕಲ್ಲ ಇಷ್ಟೆಲ್ಲ ಹೊಲಿಗೆ ಮಾಡಿದ್ ನೀವು. ರೀ ಸುಮ್ಮನೆ ನೀವು, ಆಕಿಗೆ ಏನ್ ಹೇಳಿದ್ರು ಅರ್ಥ ಆಗೋದಿಲ್ಲ ಈಗ. ಆಕಿ ತಿಳ್ದಂಗ ಆಕಿ ಮಾಡ್ಕೊಳ್ಳಾಕ ಮಾಡ್ತೇನೆ. ನನಗೆ ತಿಳ್ದಂಗ ನಾ ಮಾಡಿದೆ ಅಂದ್ರೆ ನೀವು ಯಾರು ಇಲ್ಲಿ ಇರಂಗಿಲ್ಲ.
ಸೌಮ್ಯ, ನನ್ನ ಮಾತು ಕೇಳ್ಬೆ.
ನಿಮ್ಮ ಮಾತು ನಿಮ್ಮ ಮಾತು ಕೇಳೋಣ ಹಾಳಾಗಿದ್ದ.
ಹೇ ಏನಿದೆ, ಏನು ನಡ್ಯಾಕತ್ತೈತಿದೆ ಸರೋಜಾ? ಎಲ್ಲಿದೆ? ಕೈ ತಪ್ಪಿ ಹದ್ದು ಮೀರ್ ಹೊಕ್ಕೆತನ ಅನಿಸ್ತೈತೆ ನನಗೆ.
ಹಂಗೆ ಹೋಗಾಕ ನಾ ಬಿಡ್ಬೇಕಲ್ರಿ. ಹಂಗೆ ಹೋಗಾಕ ನಾ ಬಿಟ್ಟಾಗಲ್ಲ ಎಲ್ಲ ಹದ್ದು ಮೀರಿ ಹೋಗಾಕ. ಹ್ಮ್. ನಾನು ಇಷ್ಟೆಲ್ಲ ಕಷ್ಟ ಬಿಟ್ಟು ಕಟಿಬಿಟಿ ಬಿಟ್ಟು ಇಷ್ಟು ಸೂಕ್ಷ್ಮನ ಹುಡುಗಿ ಹುಡುಕಿ ಹ್ಞೂ ಮದ್ವೆ ಮಾಡ್ಸಿದ್ದ ಯಾರ ಸಲುವಾಗಿ ಅಂತ ಮಾಡ್ರಿ ನೀವು? ಹಾಂ, ನಾವು ಅನ್ಕೊಂಡಂಗೆಲ್ಲ ಆದ್ರನ ಇದೆಲ್ಲ ಸರಿ ಹೊಂಟೈತಿ. ನೀವೇನು ವಿಚಾರ ಮಾಡಬೇಡ್ರಿ. ಆದ್ರೆ ಒಂದು ಮಾತು, ನೀವು ಸೌಮ್ಯಾನ ಮ್ಯಾಗ ಸತತ ಕಣ್ಣಿಟ್ಟಿರಿ ನೀವು.
ಹುಡುಗಿ ಯಾವಾಗ ತಿಳ್ಕೊಂತ ಅನ್ನಕ್ಕೆ ನಾವು ಇಷ್ಟೆಲ್ಲ ಯಾರ ಸಲುವಾಗಿ ಬಿಡ್ದಾಡಕತ್ತೀವಿ ಅಂತಂದು. ಇಲ್ಲಡ, ನಾನು ಕಣ್ಣಿಟ್ಟಿರ್ತಾನೆ, ನೀನು ಅಷ್ಟೆ. ದೀಪಾಗ ಯಾವುದೇ ಕಾರಣಕ್ಕೂ ಏನೂ ಅನುಮಾನ ಬರ್ಲಾರ್ದಂಗ ಮ್ಯಾನೇಜ್ ಮಾಡು. ಈಗ ನೋಡಿದೇನೆ ಎಷ್ಟು ಪ್ರಶ್ನೆ ಕೇಳಿದ್ಲಕಿ. ಸೂಕ್ಷ್ಮದ ಸೂಕ್ಷ್ಮದ ಅಂದ್ರೂ ಸತ್ಯಕ ಅಷ್ಟೆಲ್ಲ ಪ್ರಶ್ನೆ ಕೇಳಿದ್ಲು.
ಅಲ್ರಿ, ಸೂಕ್ಷ್ಮದ ಅಂದ್ರೆ ಏನು ಪ್ರಶ್ನೆ ಕೇಳಬಾರ್ದು ಅಂತ ಅರ್ಥ ಐತೇನ? ಹ್ಞೂ ಪ್ರಶ್ನೆ ಪ್ರಶ್ನೆ ಬರೋ ಹಂಗನ ಐತಿ. ಮತ್ತಾಕಿ ಅನುಮಾನ ಬರೋ ಹಂಗನ ನಡ್ಕೊಳಕತ್ತೀವಿ ನಾವು. ಅದಕ್ಕೆ ಅನುಮಾನ ವ್ಯಕ್ತಪಡಿಸಾಳಾಕಿ. ಆದ್ರೆ ಬಾಲ ಮಾತ್ರ ಬಿಚ್ಚಾಕ್ ನಾ ಬಿಡೋದಿಲ್ಲ. ನೀವು ತಲೆ ಕೆಡ್ಸ್ಕೊಬೇಡ್ರಿ. ನೀವು ಹೋಗಿ ರೆಸ್ಟ್ ಮಾಡಿ, ನಾವು ಸ್ವಲ್ಪ ಏನಾರ ತಿನ್ನಾಕ ಮಾಡಿ ಹ್ಞೂ ಮುಂದಿನ ವಿಚಾರ ನೋಡ್ತೇನೆ. ಆದ್ರೆ ಸೌಮ್ಯನ ಮಾಗ ಮಾತ್ರ ಕಣ್ಣು ಹಿಡ್ದನ್ ಬಿಡಬೇಡ್ರಿ.
ಆತಾತ, ಇಲ್ಲ ನೀನು ಹೋಗಿ ರೆಸ್ಟ್ ಮಾಡ, ನಾನು ಹೋಗಿ ರೆಸ್ಟ್ ಮಾಡ್ತೇನೆ ಅಂತ. ನಾಷ್ಟ ಬೇಕಾರ ಹೊರಗಿಂತ ತರ್ತೇನೆ.
ಬೇಡ ಬೇಡ, ನಾನು ನನ್ನ ಕೈಯಾರೇನ ಮಾಡ್ತೀನಿ. ಹೊರಗಿಂದ ಏನು ತರೋದು ಬೇಡ. ಈಗಾಗಲೇ ಆಕಿಗೆ ಅನುಮಾನ ಹೆಚ್ಚಾಗೈತಿ. ಆ ಅನುಮಾನಕ್ಕೆ ಇನ್ನೊಂದಿಟ್ಟು ಪುಟಾವ್ ಕೊಡೋದು ಬೇಕಾಗಿಲ್ಲ. ಏನು ಹೇಳಕತ್ತನ, ಮನ್ಯಾಗ ಒಂದು ಆಳಿನ ಇಟ್ಕೊಂಡಿಲ್ಲ ನೀವು ಇಷ್ಟೆಲ್ಲ ಇದ್ದೋರಾಗಿ ಅಂತಂತಂದ್ರೆ. ಹ್ಞೂ ನೀವು ಹೋಗಿ ಮಕ್ಕೋರಿ, ನಾ ಎಲ್ಲ ಮಾಡ್ತೇನಂತ. ಭಗವಂತ, ಇಲ್ಲಿ ಏನು ನಡ್ಯಾಕತ್ತೈತೆ ಅನ್ನೋದು ಯಾವುದೇ ಕಾರಣಕ್ಕೂ ಆ ದೀಪಾಗ ಮಾತ್ರ ಗೊತ್ತಾಗಬಾರ್ದು. ಗೊತ್ತಾಗ್ಲಾರ್ದಾಗ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದ. ಎಲ್ಲ ನಿನ್ನ ಪಾದಕ ಹಾಕೇನ್ ನಾನು.